ಹೊಸ ಒಂದು ಮೈಕನ್ನು ತರಿಸ್ದೆ. ಈ ಒಂದು mic ಹೆಂಗೆ ಅಂತಂದರೆ ಕಾಯಿನ್ ಥರ ಇರುತ್ತೆ, ಚಿಕ್ಕದೊಂದು ಕಾಯಿನ್ ಇರುತ್ತಲ್ಲ, ಐದು ರೂಪಾಯಿ ಕಾಯಿನು, ಆ ಥರ ಇರುತ್ತೆ. ಅದನ್ನು ನೀವು ಯೂಸ್ ಮಾಡಿಕೊಂಡು ಹೊರಗಡೆ vlog ಮಾಡೋದಕ್ಕೆ ಉಪಯೋಗಿಸ್ಕೋಬೋದು. ಆಮೇಲೆ ನಿಮ್ಮ ಹತ್ರ ಏನಾದರೂ ಐಫೋನ್ ಇದ್ದರೆ ಐಫೋನ್ಗೂ ಕನೆಕ್ಟ್ ಮಾಡ್ಕೋಬೋದು, ಆ್ಯಂಡ್ರಾಯ್ಡ್ ಫೋನ್ ಇದ್ದರೆ ಅದಕ್ಕೂ ಕನೆಕ್ಟ್ ಮಾಡ್ಕೋಬೋದು, ಜೊತೆಗೆ ಇದು ಕ್ಯಾಮ್ರಾಗೂ ಕೂಡ ಕನೆಕ್ಟ್ ಮಾಡ್ಕೋಬೋದು. ಈ ಒಂದು ಪ್ರಾಡಕ್ಟು ಅನ್ಬಾಕ್ಸಿಂಗ್ ಇವಾಗ ನಾನು ನಿಮ್ಮ ಮುಂದೆ ಮಾಡ್ತೀನಿ. ಯಾವ ಥರ ಇದೆ ವಾಯ್ಸ್ ಕ್ವಾಲಿಟಿ ಅನ್ನೋದು ಕೂಡ ನೀವೇ ನೋಡ್ತೀರಾ ಲೈವ್ ಆಗಿ. ಸೊ ಈ ಒಂದು ಪ್ರಾಡಕ್ಟ್ನ ನೀವು ತಗೋಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಬೇಕು ಅಂತಂದರೆ ನೀವು ಅಲ್ಲಿ ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಕೋಬೋದು, ಆಯಿತಾ. ಸೊ ಪ್ರೈಸು ಚೇಂಜ್ ಆಗ್ತಾ ಇರುತ್ತೆ. ಸೊ ನಾನು ತಗೊಂಡಾಗ ಈ ಇದರ ಒಂದು ಪ್ರೈಸ್ ಬಂದು ಲೆವೆನ್ ತೌಸಂಡ್ ಸಮಥಿಂಗು. ಸೊ ನಿಮಗೆ ಆಫರ್ ಇದ್ದಾಗ ಸೊ ನಿಮ್ಗೆ ಕಮ್ಮಿನೂ ಕೂಡ ಸಿಗ್ಬೋದು. ಆದಷ್ಟು ನೀವು ಬೇಗ ತಗೊಂಡ್ರೆ ನಿಮಗೆ ಒಳ್ಳೇದು, ಇಲ್ಲ ಅಂದರೆ ಪ್ರೈಸು ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿನೇ ಮಾಡ್ಕೋತಾರೆ. ಸೊ ನೆಸೆಸಿಟಿ ಇತ್ತಂತಂದರೆ ಮಾತ್ರ ತಗೊಳ್ಳಿ, ಇಲ್ಲ ಅಂತಂದರೆ ಏನು ಬೇಡ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಬಿಡಿ ಗೈಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ ಗೈಸ್, ಈ ಒಂದು ಪ್ರಾಡಕ್ಟ್ ಏನಿದೆ ನಾನು ತಗೊಂಡಿರೋದನ್ನೇ ನೀವು ತಗೊಳ್ತು ಅಂತಂದರೆ ಸೊ ನಿಮಗೆ ಐಫೋನ್ಗೂ ಕನೆಕ್ಟ್ ಆಗುತ್ತೆ, ಆ್ಯಂಡ್ರಾಯ್ಡ್ ಫೋನ್ ಇತ್ತಂದ್ರೆ ಅದಕ್ಕೂ ಕನೆಕ್ಟ್ ಆಗುತ್ತೆ, ಕ್ಯಾಮ್ರಾ ಇತ್ತಂತಂದ್ರೆ ಅದಕ್ಕೂ ಕನೆಕ್ಟ್ ಆಗುತ್ತೆ. ಆಯ್ತು, ಓಕೆ. ಸೊ ಇದರಲ್ಲಿ ನಿಮಗೆ ಬೇರೆ ಬೇರೆ ಥರದವೆಲ್ಲ ಸಿಗ್ತವೆ. ಕೇವಲ ಐಫೋನಿಗೆ ಮಾತ್ರ ಅಂತಂದರೆ ಐಫೋನ್ಗೂ ಕೂಡ ಸಿಗುತ್ತೆ, ಕೇವಲ ಆ್ಯಂಡ್ರಾಯ್ಡ್ ಫೋನ್ಗೆ ಅಂತಂದ್ರೆ ಅದಕ್ಕೂ ಕೂಡ ಸಿಗುತ್ತೆ. ನಾನು ತಗೊಂಡಿರೋದು ಎಲ್ಲದಕ್ಕೂ ಕೂಡ ಸಪೋರ್ಟ್ ಆಗಲಿ ಅಂತ ಅಂದ್ಬಿಟ್ಟು ಕಾಂಬೋ ತಗೊಬಿಟ್ಟಿದ್ದೀನಿ, ಆಯ್ತಾ ಆಯಿತಾ. ಸೊ ಬನ್ನಿ ಇವಾಗ ಇದರ ಒಂದು ಅನ್ಬಾಕ್ಸಿಂಗ್ನ ಮಾಡೋಣ ಗೈಸ್. ಇವಾಗ ನಮ್ಮ ಮುಂದೆ ಇದೆ hollyland ಅವ್ರದ್ದು Lark M two microphone. So ನೀವು ನೋಡ್ಬೋದು ಈ ಒಂದು mic ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಬಾಕ್ಸ್ ಮೇಲೆ ಫಿಗರ್ ನೋಡ್ತಾ ಇದ್ದೀರಾ. ಸೊ ಓಪನ್ ಮಾಡೋ ತೋರು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಸೈಡಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಫಸ್ಟ್ ನೋಡ್ಕೊಂಡು ಹೋಗೋಣ. ಹಂಗೆ ಮೇಡ್ ಟು ಇನ್ಸ್ಪೈರ್ ಅಂತ ಕೊಟ್ಟಿದ್ದಾರೆ ಅಷ್ಟೇ ಇಲ್ಲಿ. ಆ್ಯಂಡ್ ಬ್ಯಾಕ್ ಸೈಡಲ್ಲಿ ಇದರ ಒಂದು ಫೀಚರ್ಸ್ಗಳು ನಮ್ಗೆ ಏನೇನು ಸಿಗುತ್ತೆ ಇದರಲ್ಲಿ ಅನ್ನೋದನ್ನ ಕೊಟ್ಟಿದ್ದಾರೆ. So first one button size ಇರುವಂಥ ಒಂದು ಆಪ್ಷನ್ ನಮ್ಗೆ ಸಿಗ್ತಾ ಇದೆ. ಅಂದರೆ ಈ mic ಏನಿದೆ ಇದು ಫುಲ್ಲು ಬಟನ್ ಸೈಜ್ ಇರುತ್ತೆ, ಆಯಿತಾ. ಈ ಥರ ಇರುತ್ತಷ್ಟೇ, ಚಿಕ್ಕದಾಗಿರುತ್ತೆ, ಒಂದು ಕಾಯಿನ್ ಟೈಪ್ ಇರುತ್ತೆ. ಅದನ್ನೇ ಅವರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತು ಫೋರ್ಟಿ ಏಯ್ಟ್ ಕಿಲೋ ಹರ್ಟ್ಸು ನಿಮಗೆ ಸೌಂಡ್ ಕ್ವಾಲಿಟಿನೂ ಕೂಡ ನಿಮಗೆ ಸಿಗುತ್ತೆ, ಅಂದರೆ ಮೈಕಲ್ಲಿ ನಿಮ್ಮದು ವಾಯ್ಸ್ ರೆಕಾರ್ಡ್ ಆಗೋದು. ಆ್ಯಂಡ್ ಅದ್ರ ಜೊತೆಗೆ ಯೂನಿವರ್ಸಲ್ ಕಂಫರ್ಟಬಿಲಿಟಿ ಅಂತ ಕೊಟ್ಟಿದ್ದಾರೆ. ಅಂದರೆ ಇದು ಎಲ್ಲದಕ್ಕೂ ಕೂಡ ನೀವು ಕನೆಕ್ಟ್ ಮಾಡ್ಬೋದು, ಆಯಿತಾ. ನಿಮ್ಮ ಹತ್ರ ಫೋನ್ ಇದೆ ಅಂತಂದರೆ ಫೋನು ಕನೆಕ್ಟ್ ಮಾಡ್ಬೋದು, ಲ್ಯಾಪ್ಟಾಪ್ಗೆ ಕನೆಕ್ಟ್ ಮಾಡಬೇಕು ಅಂದರೆ ಅದಕ್ಕೂ ಕೂಡ ಕನೆಕ್ಟ್ ಮಾಡ್ಬೋದು. ಮತ್ತು mic ಇದು ಯಾವುದಕ್ಕೆ ನೀವು ಈಗ ಕೆಲವರು ಇದರಲ್ಲಿ ಮಾಡ್ತಾರೆ, ಆಯಿತಾ. ಕೆಲವರು ಐಫೋನ್ ಮಾಡಬೇಕು ಅಂತ ಅನ್ಕೋತಾರೆ, ಇನ್ನು ಕೆಲವರು ಆ್ಯಂಡ್ರಾಯ್ಡ್ ಫೋನು, ಎಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡುತ್ತಿದ್ದು. Okay, so and advanced E N S ಇರುತ್ತೆ ಇದರಲ್ಲಿ. ಮತ್ತು ಲಾಂಗ್ ಬ್ಯಾಟ್ರಿ ಲೈಫ್ ಅಂತ ಕೊಟ್ಟಿದ್ದಾರೆ. ಅಂದರೆ ಫೋರ್ಟಿ ಅವರ್ಸ್ ತನಕ ಇದರ ಒಂದು ಬ್ಯಾಟ್ರಿ ಬ್ಯಾಕಪ್ ನಮಗೆ ಸಿಗುತ್ತಂತೆ. ಬ್ಯಾಟ್ರಿ ಬ್ಯಾಕಪ್ ಬಗ್ಗೆ ನಾನು ಮಾತಾಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ಇಲ್ಲಿ ಬ್ರ್ಯಾಂಡ್ ನೇಮು ಮತ್ತು ಮಾಡಲ್ ಯಾವುದು ಎಲ್ಲವೂ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಈ ಸೈಡಲ್ಲಿ ಸೊ ಇಲ್ಲಿ ಫೋನ್ಗೂ ಮತ್ತು ನೀವು ಕ್ಯಾಮ್ರಾಗೂ ಕನೆಕ್ಟ್ ಮಾಡ್ಕೋಬೋದು ಅನ್ನುವಂಥ ಒಂದು ಇಮೇಜ್ನ ಕೊಟ್ಟಿದ್ದಾರೆ. ಆ್ಯಂಡ್ ಬ್ಯಾಕ್ ಸೈಡಲ್ಲಿ ಇದರ ಒಂದು ಡೀಟೇಲ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಕಾಂಬೋ ಅಂತ ಕೊಟ್ಟಿದ್ದಾರೆ. ಕಾಂಬೋ ನಾನು ತಗೊಂಡಿರೋದು ಎಲ್ಲದಕ್ಕೂ ಕೂಡ ಸಪೋರ್ಟ್ ಆಗಬೇಕು, ಐಫೋನ್ಗೂ ಸಪೋರ್ಟ್ ಆಗಬೇಕು, ಆ್ಯಂಡ್ರಾಯ್ಡ್ ಫೋನ್ಗೂ ಸಪೋರ್ಟ್ ಆಗಬೇಕು, ಮತ್ತು ಸಿಸ್ಟಮ್ಮು ಮತ್ತು ಲ್ಯಾಪ್ಟಾಪು ಮತ್ತು ಕ್ಯಾಮ್ರಾ ಎಲ್ಲದಕ್ಕೂ ಸೆಲೆಕ್ಟ್ ಆಗೋದನ್ನು, ಅಂದರೆ ಎಲ್ಲದಕ್ಕೂ ಕೂಡ ಯೂಸ್ ಆಗಬೇಕು, ಆ ಥರದನ್ನು ನಾನು ತಗೊಂಡಿದ್ದೀನಿ. ಓಕೆ, ನೀವು ಬೇಕು ಅಂದರೆ ಇಂಡಿವಿಜುವಲ್ ಆಗಿ ತೊಗೋಬೋದು, ಆಯಿತಾ? ಸೊ ಬನ್ನಿ ಇವಾಗ ಇದನ್ನು ನಾವು ಓಪನ್ ಮಾಡೋಣ. ಸೊ ಮೇಲ್ಗಡೆ ಒಂದು ಕವರ್ ಹಾಕಿದ್ದಾರೆ, ಆ ಕವರ್ನ ಇವಾಗ ನಾನು ತೆಗೀತಾ ಇದ್ದೀನಿ. ಸೊ ಡಿಸ್ಕ್ರಿಪ್ಷನಲ್ಲಿ ಒಂದು ಪ್ರಾಡಕ್ಟ್ ಲಿಂಕ್ ಕೊಟ್ಟಿರ್ತೀನಿ. ಸೊ ಪರ್ಚೇಸ್ ಮಾಡ್ಕೋಬೇಕು ಅಂದ್ಕೊಂಡವರು ಬೇಕಾದ್ರೂ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ನೀವೇನಾದರೂ ವ್ಲಾಗ್ಸು ಮತ್ತು ಇನ್ನೊಂದೇನಾದರೂ ಮಾಡ್ತೀರಾ ಅಂತಂದರೆ ಈ ಒಂದು mic ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನೋಡಿ, ಆವಾಗಲೇ ನಾವು ನೋಡಿದ್ದನ್ನು ಇವಾಗ ರ್ಯಾಪರ್ ಇಲ್ಲದೆ ನೋಡ್ತಾ ಇದ್ದೀವಿ ಅಷ್ಟೇ, ಆಯಿತಾ? ಸೊ ನೀವು ನೋಡ್ಕೋಬೋದು. ಸೊ ಬನ್ನಿ ಇವಾಗ ಇದನ್ನು ಓಪನ್ ಮಾಡೋಣ. ಇಲ್ಲೊಂದು ಕೆಳಗಡೆ ಒಂದು ಸ್ಟಿಕ್ಕರ್ ಇದೆ. ಸೊ ಜಸ್ಟ್ ಅದನ್ನು ಹಿಡಿಯೋದಷ್ಟೇ ಕೆಲಸ, ಹಿಡಿತಾ ಇದ್ದೀನಿ ಇವಾಗ. ಓಕೆ, ಹಿಡಿದ ತಕ್ಷಣ ಬಾಕ್ಸ್ ಓಪನ್ ಆಯಿತು. ಸೊ ಬನ್ನಿ ಓಪನ್ ಮಾಡೋಣ. ಓಕೆ, ಹಿಂಗೆ ಓಪನ್ ಮಾಡಬೇಕು. ನಾನು ಹೆಂಗೆ ಹೆಂಗೆ ಓಪನ್ ಮಾಡಿಬಿಟ್ಟೆ, ಇರಲಿ ಸಮಸ್ಯೆ ಇಲ್ಲ. ಸೊ ಬನ್ನಿ ಈಗ ಓಪನ್ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ಬಾಕ್ಸ್ ಒಳಗಡೆ ಬಾಕ್ಸನ್ನು ತೆಗಿತಿದ್ದಂಗೆ ಸೊ ನಮಗೆ ಇಲ್ಲಿ ಒಂದು ಬಾಕ್ಸ್ ಸಿಕ್ತು, ಆಯಿತಾ? ಈ ಒಂದು ಬಾಕ್ಸಲ್ಲಿ ಏನಿದೆ ಅಂತ ನೋಡೋಣ. ಸೊ ಈ ಒಂದು ಬಾಕ್ಸಲ್ಲಿ ಓಕೆ, ಸೊ ಒಂದಷ್ಟು ಸ್ಟಿಕ್ಕರ್ಸ್ಗಳನ್ನ ಕೊಟ್ಟಿದ್ದಾರೆ. ಸೊ ನಮಗಿಲ್ಲಿ ನೀವು ನೋಡ್ಬೋದು, ಈ ಒಂದು ಸ್ಟಿಕ್ಕರ್ಸ್ಗಳನ್ನ ಬೇಕು ಅಂತಂದರೆ ನೀವು ನಿಮ್ಮ ಒಂದು mic ಗೆ ಹಾಕೊಳ್ಬೋದು. ತೋರಿಸ್ತೀನಿ ಹೇಗೆ ಅಂತ. ಇಲ್ಲಿ ಬ್ಯಾಕ್ ಸೈಡಲ್ಲೂ ಕೂಡ ಸ್ಟಿಕ್ಕರ್ಸ್ ಇದೆ. ಆ್ಯಂಡ್ ಓಹ್, ತುಂಬ ಇದೆ guys stickers. Okay, white black ಕೂಡ ಇದೆ. ಸೊ ನಿಮಗೆ ಲೋಗನೂ ಕಾಣಬಾರ್ದು ಅಂತಂದರೆ ಅದನ್ನು ಕೂಡ ಮಾಡ್ಕೋಬೋದು. ನೋಡಿ, ಇಷ್ಟು ಸ್ಟಿಕ್ಕರ್ ಸಿಗುತ್ತೆ ನಿಮಗೆ ಈ ಒಂದು ಮೈಕನ್ನು ತಗೊಂಡ್ಮೇಲೆ. ಸೊ ನೆಕ್ಸ್ಟು ಇಲ್ಲಿ ನಿಮಗೆ we are here for you ಅಂತ ಕೊಟ್ಟಿದ್ದಾರೆ hollyland ಅವರು. ಸೊ ಇದರಲ್ಲಿ ಸೊ ಇದು ನಿಮ್ಗೇನಾದರೂ ಎಲ್ಪ್ ಬೇಕು ಅಂತಂದರೆ ಸೊ ಇದನ್ನು ನೀವು ಫಾಲೋ ಅಪ್ ಮಾಡ್ಬೋದು. ಸೊ ಅದನ್ನು ಇಲ್ಲಿ ಕೊಟ್ಟಿದ್ದಾರೆ ಅಷ್ಟೇ. ಸೊ ಅದಾದಮೇಲೆ ಇದರ ಒಂದು ಮ್ಯಾನ್ಯುವಲ್ಲು, ಸೊ ಯಾವ ಥರ ಯೂಸ್ ಮಾಡೋದು ಅನ್ನೋದನ್ನು ಇಲ್ಲಿ ನಮಗೆ ಗೈಡನ್ನು ಕೊಟ್ಟಿದ್ದಾರೆ. ಸೊ ಪ್ರತಿಯೊಂದು ಕೂಡ ಇಲ್ಲಿರುತ್ತೆ. ಸೊ ನೀವು ಬೇಕು ಅಂತಂದರೆ ನೀವು ನೋಡ್ಕೋಬೋದು ಎಲ್ಲನೂ ಕೂಡ ನಿಧಾನಕ್ಕೆ, ಆಯಿತಾ? ಸೊ ನಾನೇ ನಿಮ್ಗೆ ತೋರಿಸ್ತೀನಿ ಯಾವ ಥರ ಇದನ್ನು ಕನೆಕ್ಟ್ ಮಾಡೋದು, ಮೊಬೈಲ್ಗೆ ಹೆಂಗೆ ಕನೆಕ್ಟ್ ಮಾಡೋದು, ಐಫೋನ್ ಹೆಂಗೆ ಕ ಹೆಂಗೆ ಕನೆಕ್ಟ್ ಮಾಡೋದು ಎಲ್ಲವೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಸೊ ಆ್ಯಂಡ್ ಇಲ್ಲಿ ನಮಗೆ ಏನೇನು ಸಿಗುತ್ತೆ ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ನೋಡ್ಬೋದು ಕ್ಯಾಮ್ರಾದು ಮತ್ತು ಯು ಎಸ್ ಬಿ ಲೈಟ್ನಿಂಗು ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಸೊ ನಾನು ನಿಮಗೆ ಓಪನ್ ಮಾಡೇ ತೋರಿಸ್ತೀನಿ ಒಳಗೆ ಏನೇನಿದೆ ಅನ್ನೋದನ್ನ ಲೈವಾಗಿ. ಓಕೆ, ಸೊ ಇದನ್ನು ಸೈಡಿಗೆ ಇಡ್ತೀನಿ ನಾನು. ಸೊ ಬನ್ನಿ ಬಾಕ್ಸನ್ನು ಮತ್ತೆ ಓಪನ್ ಮಾಡೋಣ. ಬಾಕ್ಸನ್ನು ಓಪನ್ ಮಾಡ್ತಿದ್ದಂಗೆ ಸೊ ನೀವು ಇಲ್ಲಿ ನೋಡ್ಬೋದು ಒಂದು ಬಾಕ್ಸು ನಮ್ಗೆ ಇದರೊಳಗಡೆ ಸಿಗ್ತಾ ಇದೆ ಕೈಲಿ. <laughs> ಸೊ ಮೈಕನ್ನು ಇಟ್ಕೊಳ್ಳುವಂಥ ಒಂದು ಕೇಸ್ ಇದೆ ಇವಾಗ. ಸೊ ಬನ್ನಿ ಈಗ ಇದನ್ನು ಓಪನ್ ಮಾಡೋಣ. ಸೊ ಎಸ್, ಇಷ್ಟೇ. ಸೊ ಓಪನ್ ಆಗಿದೆ. ಸೊ ಇಲ್ಲಿ ಅವರು ಮೇಲ್ಗಡೆ ಅವ್ರದ್ದು hollyland ಅವ್ರದ್ದು ಲೋಗೋ ಏನಿದೆ ಅದನ್ನು ಇಲ್ಲಿ ಅವರು ಪ್ಲೇಸ್ ಮಾಡಿದ್ದಾರೆ. ಸೊ ಜಸ್ಟ್ ಇದು ಲೋಗೋ ಅಷ್ಟೇ ಆಯಿತಾ. ಕೆಳಗಡೆ ಒಂದು ನಮಗೆ ಇಂಡಿಕೇಶನ್ದು ಒಂದು ಲೈಟ್ ಇಂಡಿಕೇಶನ್ ಒಂದು ಆಪ್ಷನ್ ಇಲ್ಲಿ ನಮ್ಗೆ ತೋರಿಸ್ತಿದೆ ಆಯಿತಾ. ತ್ರೀ ಫೋರ್ ಫೋರ್ ನಮಗೆ ಇಂಡಿಕೇಟರ್ ನಮಗೆ ಇಲ್ಲಿ ತೋರಿಸ್ತಾ ಇದೆ. ಇದು ನಮಗೆ ಚಾರ್ಜನ್ನು ಇಂಡಿಕೇಟ್ ಮಾಡುತ್ತೆ. ಆಮೇಲೆ ಇಲ್ಲಿ ಕೆಳಗಡೆ hollyland ಅವ್ರದ್ದು ನೇಮು ಕೂಡ ಇದೆ, ಆ ಬ್ರ್ಯಾಂಡ್ ನೇಮು ಆಯಿತಾ. ಆ್ಯಂಡ್ ಬ್ಯಾಕ್ ಸೈಡಲ್ಲಿ ನಮಗೆ ಒಂದು ಯು ಎಸ್ ಬಿ ಟೈಪ್ ಸಿದು ಒಂದು ಪೋರ್ಟ್ ಇದೆ. ಸೊ ನಾವು ಈ ಒಂದು ಕೇಸನ್ನು ಚಾರ್ಜ್ ಮಾಡೋದಕ್ಕೆ, ಮೈಕನ್ನು ಚಾರ್ಜ್ ಮಾಡಬೇಕು ಅಂತಂದರೆ ನಾವಲ್ಲಿ ವೈರ್ ಹಾಕಿ ಚಾರ್ಜ್ ಮಾಡಬೇಕು. ಸೊ ಬನ್ನಿ ಈಗ ಇದನ್ನು ಓಪನ್ ಮಾಡೋಣ. ಸೊ ಗೈಸ್, ಇದನ್ನು ನಾವು ಓಪನ್ ಮಾಡಿದ ತಕ್ಷಣ ನೀವು ಇಲ್ಲಿ ನೋಡ್ಬೋದು ಟ್ರಾನ್ಸ್ಮಿಟರ್ ಇದೆ, ಜೊತೆಗೆ ನಮಗೆ ರಿಸೀವರು ಕೂಡ ಒಳಗೆ ಎಲ್ಲ ಇದೆ. ಸೊ ಇದನ್ನು ಓಪನ್ ಮಾಡಿ ನೋಡೋಣ. ನೋಡೋದಕ್ಕಿಂತ ಮುಂಚೆ ಬಾಕ್ಸಲ್ಲಿ ಇನ್ನೇನೇನಿದೆ ಅನ್ನೋದನ್ನು ಕೂಡ ನೋಡ್ಬಿಡೋಣ ಬನ್ನಿ. ಸೊ ಅದಾದಮೇಲೆ ಅದನ್ನು ಕನೆಕ್ಟ್ ಮಾಡೋದು ಎಲ್ಲವೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಸೊ ಬಾಕ್ಸಲ್ಲಿ ನಮಗೆ ಇನ್ನು ನೆಕ್ಸ್ಟು ಇದರೊಳಗಡೆ ನಮಗಿಲ್ಲಿ ಕನೆಕ್ಟರ್ ಸಿಗ್ತಾ ಇದೆ. ಸೊ ನೀವು ನೋಡ್ಬೋದು, ಇದು ಬಂದು ಐಫೋನ್ಗೆ ಕನೆಕ್ಟ್ ಮಾಡೋದಕ್ಕೆ ಲೈಟ್ನಿಂಗ್ ಪೋರ್ಟು. ಸೊ ನಿಮ್ಮ ಹತ್ರ ಏನಾದರೂ ಐಫೋನ್ ಇದೆ ಅಂತಂದರೆ ನೀವು ಐಫೋನ್ಗೆ ಇದನ್ನು ಕನೆಕ್ಟ್ ಮಾಡ್ಬೋದು ಆಯಿತಾ. ಸೊ ಈ ಸ್ಟಿಕ್ಕರ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ನನ್ನ ಹತ್ರ ಅವಾಗಿನ ಐಫೋನ್ಸ್ಗಳಲ್ಲಿ ಲೈಟ್ನಿಂಗ್ ಪೋರ್ಟೇ ಬರ್ತಿದ್ದು, ಇವಾಗ ಟೈಪ್ ಸಿನೂ ಕೂಡ ಬರ್ತಾ ಇದೆ ಐಫೋನಲ್ಲೂ ಕೂಡ. ಸೊ ಈಗ ನಾನು ನಿಮಗೆ ಐಫೋನ್ ಲೆವೆನ್ಗೆ ಇದನ್ನು ತೋರಿಸ್ತೀನಿ, ನಾನು ನಿಮಗೆ ಪೋರ್ಟ್ಗೆ ಕನೆಕ್ಟ್ ಮಾಡಿಬಿಟ್ಟು ಆಯಿತಾ. ಸೊ ನೋಡಿ, ಈ ಒಂದು ಐಫೋನ್, ಇದು ಐಫೋನ್ ಲೆವೆನ್ ಇದು ಆಯಿತಾ. ಇದಕ್ಕೆ ಲೈಟ್ನಿಂಗ್ ಪೋರ್ಟ್ ಇದೆ. ಇದನ್ನು ಬೇಕು ಅಂತಂದರೆ ನಾನಿವಾಗ ಇದಕ್ಕೆ ಕನೆಕ್ಟ್ ಮಾಡಿಕೊಂಡು ಈ ಒಂದು ಮೈಕನ್ನು ಕೂಡ ನಾನು ಯೂಸ್ ಮಾಡ್ಬೋದು ಆಯಿತಾ. ಸೊ ಇದು ನಂದು ಹಳೆ ಫೋನಿಗೆ ಇದು ಕನೆಕ್ಟ್ ಆಗುತ್ತೆ ಐಫೋನ್ಗೆ. ಐಫೋನ್ ಇಟ್ಕೊಂಡಿರೋರಿಗೆ ಈ ಒಂದು ಪೋರ್ಟು ತುಂಬ ಹೆಲ್ಪ್ ಆಗುತ್ತೆ. ಸೊ ನೀವು ನೋಡ್ಬೋದು ಆಯಿತಾ. ಇದು ಐಫೋನ್ ಕನೆಕ್ಟ್ರು ಒಂದು, ಇನ್ನೊಂದಿದೆ ಒಳಗಡೆ. ಸೊ ನಿಮ್ಮ ಹತ್ರ ಏನಾದರೂ ಆ್ಯಂಡ್ರಾಯ್ಡ್ ಫೋನ್ ಇತ್ತು ಅಂತಂದರೆ ಅದಕ್ಕೆ ಕನೆಕ್ಟ್ ಮಾಡೋದಕ್ಕೆ ಇನ್ನೊಂದು ಪೋರ್ಟನ್ನು ಕೂಡ ಕೊಟ್ಟಿರ್ತಾರೆ. ಸೊ ಬನ್ನಿ ಇದನ್ನು ಓಪನ್ ಮಾಡೋಣ ಇವಾಗ. ಸೊ ಇದು ಬಂದು ಟೈಪ್ ಸಿ ಇರುವಂಥ ಒಂದು ಪೋರ್ಟು. ಈಗ ಆಲ್ಮೋಸ್ಟ್ ಆಲ್ ಐಫೋನಲ್ಲೂ ಕೂಡ ಟೈಪ್ ಸಿನೇ ಬರ್ತಾ ಇದೆ. ನನ್ನ ಹತ್ರ ಒಂದು ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಇದೆ, ಅದಕ್ಕೆ ಟೈಪ್ ಸಿನೇ ಬೇಕಾಗಿರೋದು. ಬಟ್ ಇರಲಿ, ಲೈಟ್ನಿಂಗು ಕೂಡ ಇರಲಿ ಅಂತ ಅಂದ್ಬಿಟ್ಟು ನಾನು ತಗೊಂಡೆ. ಸೊ ನೋಡಿ, ಇದು ಟೈಪ್ ಸಿ ಆಯಿತಾ. ನಿಮ್ಮ ಆ್ಯಂಡ್ರಾಯ್ಡ್ ಫೋನ್ಸ್ಗಳಿಗೆ ಇದು ಕನೆಕ್ಟ್ ಆಗುತ್ತೆ ಆರಾಮಾಗಿ. ಸೊ ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಇದು ರೆಡ್ಮಿ ಫೋನು. ಸೊ ಇದಕ್ಕೆ ಟೈಪ್ ಸಿ ಇದೆ ಈ ಒಂದು ಪೋರ್ಟ್ಗೆ. ಸೊ ಇದನ್ನು ಬೇಕು ಅಂದರೆ ನಾನು ಇವಾಗ ಕನೆಕ್ಟ್ ಮಾಡ್ಕೋಬೋದು ಆಯಿತಾ. ಸೊ ನಿಮಗೆ ಏನು ಗೊತ್ತಾ, ನೀವು ಐಫೋನ್ಗೂ ಕನೆಕ್ಟ್ ಮಾಡ್ಕೋಬೋದು ಮತ್ತು ಆ್ಯಂಡ್ರಾಯ್ಡ್ ಫೋನ್ಗೂ ಕನೆಕ್ಟ್ ಮಾಡ್ಕೋಬೋದು. ಎರಡು ಇದು ಕೊಟ್ಟಿರ್ತಾರೆ ನಿಮಗೆ ಆಯಿತಾ. ಇದೊಂದು ದೊಡ್ಡ ಬೆನಿಫಿಟ್ಟು ನಿಮಗೆ. ಸೊ ಹಾಗಾಗಿ ನಾನು ತಗೊಂಡಿರೋದು ಕಾಂಬೋನೇ ತೊಗೊಂಡಿದ್ದೀನಿ. ಫ್ಯೂಚರಲ್ಲಿ ನಮಗೆ ಅದಕ್ಕೆ ಇದಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟೆ ಕಾಂಬೋ ತೊಗೊಂಡಿದ್ದೀನಿ. ನೀವು ತಗೊಂಡ್ರೆ ಕಾಂಬೋನೇ ತಗೊಳ್ಳಿ, ಇಲ್ಲ ನನಗೆ ನೆಸೆಸಿಟಿ ಇಲ್ಲ ಅಂತಂದರೆ ಸೊ ಒಂದಕ್ಕೆ ನೀವು ತಗೋಬೋದು ಆಯಿತಾ. ಸೊ ಇದನ್ನು ನಾವು ಸೈಡ್ಗೆ ಇಡ್ತೀನಿ ಈಗ. ಸೊ ನೆಕ್ಸ್ಟು ಬಾಕ್ಸ್ ಒಳಗಡೆ ಇನ್ನೇನೇನು ಕೊಟ್ಟಿದ್ದಾರೆ ನೋಡೋಣ ಬನ್ನಿ. ಓಕೆ, ಸೊ ಬಾಕ್ಸ್ ಒಳಗಡೆ ಇನ್ನೊಂದು ಸಣ್ಣದೇನೋ ಬಾಕ್ಸ್ ಇದೆ.
ಓಕೆ, ಇದು ಎತ್ತಕ್ಕೆ ಇಲ್ಲೇ ಕೊಟ್ಬಿಟ್ಟವ್ರೆ, ನಾನೇನು ನನ್ನ ಸರ್ಕಸ್ ಮಾಡ್ತಾವ್ನಿ. ಒಂದು ಸೆಕೆಂಡ್ ನೋಡಿ. ಓಕೆ, ಇದು ಎತ್ತಿದ ತಕ್ಷಣ ಸೊ ನೀವು ನೋಡ್ಬೋದು ಒಳಗಡೆ ಒಂದು ಪೌಚ್ ಟೈಪ್ ಏನೋ ಕೊಟ್ಟಿದ್ದಾರೆ. ಸೊ ನೀವು ನೋಡ್ಬೋದು ಆಯಿತಾ, ಒಳಗಡೆ hollyland ಅವ್ರದ್ದು ಒಂದು ಪೌಚನ್ನೇ ಕೊಟ್ಬಿಟ್ಟಿದ್ದಾರೆ. ಸೊ ಈಗ ನಮ್ಗೆ ಇನ್ನೂ ಅನುಕೂಲ ಆಗುತ್ತೆ, ನಾವೇನಾದರೂ ಮೈಕನ್ನು ಕ್ಯಾರಿ ಮಾಡಬೇಕು ಅಂತಂದರೆ ತುಂಬ ಈಸಿ ಆಗುತ್ತೆ. ಸೊ ಪೌಚ್ ಒಳಗಡೆ ಏನೇನಿದೆ ಅಂತ ನೋಡೋಣ ಬನ್ನಿ. ಓಕೆ, ಸೊ ಪೌಚ್ ಒಳಗಡೆ ಒಂದು ಇದು ಸಿಗ್ತಾ ಇದೆ ವಿಂಡ್ ಪ್ರೊಟೆಕ್ಷನ್ಗೆ ನಮಗೆ. ಸೊ ಈಗ ನೀವು ನೋಡ್ಬೋದು, ನಿಮ್ಮ ಒಂದು ಮೈಕ್ಗಳಿಗೆ ನೀವು ಹೊರಗಡೆ ಹೋಗಿ ಶೂಟ್ ಮಾಡಬೇಕಾದ್ರೆ ಸೊ ನಿಮಗೆ ಗಾಳಿ ಬರ್ತಾ ಇರುತ್ತೆ. ಆ ಗಾಳಿನ ನೀವು ಕಂಟ್ರೋಲ್ ನಿಮ್ಮ ಒಂದು ಮೈಕಿಗೆ ಕೇಳಿಸ್ಬಾರ್ದು ಅಂತಂದರೆ ಸೊ ಅದನ್ನು ನೀವು ಇದನ್ನು ಇದಕ್ಕೆ ಮೈಕನ್ನು ನೀವು ಹಾಕೊಳ್ತು ಅಂತಂದರೆ ಸೊ ಈ ವಿಂಡ್ ಪ್ರೊಟೆಕ್ಷನ್ಗೆ ಸೊ ನಿಮಗೆ ಗಾಳಿ ಕಂಟ್ರೋಲ್ ಆಗಿ ನಿಮಗೆ ವಾಯ್ಸ್ ಕ್ವಾಲಿಟಿ ತುಂಬ ಚೆನ್ನಾಗಿ ಕೇಳಿಸುತ್ತೆ. ಅದನ್ನು ಇವರು ಇಲ್ಲಿ ಕೊಟ್ಟಿದ್ದಾರೆ. ಇದೇನಪ್ಪ ಆಲೆ ಉದ್ರೆ ಹೋಯ್ತಲ್ಲ ಮಗು, ಉದುರಿಸ್ಕೊಬಿಟ್ನಲ್ಲೋ ಆಲೆ, ಹಿಂಗಂದೆ ಒಂದು ಸಲ. ಓಕೆ ಇರಲಿ, ನಾನೇನು ಯೂಸ್ ಮಾಡಲ್ಲ ಇದನ್ನ, ಇಲ್ಲೇ ಉದುರ್ಕತ್ತದೆ. ಓಕೆ ಇರಲಿ ಬಿಡಿ, ಸೈಡ್ಗೆ ಇಡೋಣ ಅದನ್ನ. ಸೊ ಆ್ಯಂಡ್ ನೆಕ್ಸ್ಟ್ ಇನ್ನೇನೇನು ಕೊಟ್ಟಿದ್ದಾರೆ ಪೌಚ್ ಒಳಗಡೆ, ಇನ್ನೂ ಒಂದು ಅದೇ ಥರದ್ದು ವಿಂಡ್ ಕೊಟ್ಟವ್ರೆ. ಅದೇ ಗೊತ್ತಲ್ಲ ಅವ್ರಿಗೆ, ಇಲ್ಲಿ ಉದುರೋಯ್ತಲ್ಲ ಒಂದು ಎತ್ಕೊಂಡಿದ್ದಾಗಲಿ, ಇನ್ನೊಂದು ಉದುರೋದ್ಮೇಲೆ ಇನ್ನೊಂದು ಹಾಕೊಳ್ಳಪ್ಪ ಅಂತ ಕೊಟ್ಟವ್ರೆ ಆಯಿತಾ. ಸೊ ಅದನ್ನು ಕೂಡ ಸೈಡ್ಗೆ ಇಡ್ತೀನಿ. ಅದಾದಮೇಲೆ ನಮಗಿಲ್ಲಿ ಒಂದು ನೆಕ್ಲೆಸ್ ಟೈಪ್ ಕೊಡ್ತಾವ್ರೆ ಆಯಿತಾ. ಇದು ಯಾಕೆ ಉಪಯೋಗ ಆಗುತ್ತೆ, ಯಾಕೆ ಕೊಟ್ಟಿದ್ದಾರೆ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಸೊ ತುಂಬ ಜನಕ್ಕೆ ಈ ಇದನ್ನು ಏನಪ್ಪ ಈ ಮೈಕನ್ನು ಬಟ್ಟೆಗೆ ಹಾಕೊಳ್ಳೋಕ್ಕೆ ತೊಂದರೆ ಆಯಿತಾ, ಹಿಂಸೆ ಅನ್ನಿಸ್ತದೆ. ಅದಕ್ಕೋಸ್ಕರ ನೆಕ್ಲೆಸೇ ಕೊಟ್ಬಿಟ್ಟವ್ರೆ. ಇದನ್ನು ನೀವು ಕತ್ತಿಗೆ ಹಾಕೋಬೋದು ಆಯಿತಾ, ಬೇಕು ಅಂತಂದರೆ ನೀವು ಕತ್ತಿಗೆ ಟೈಅಪ್ ಮಾಡ್ಕೋಬೋದು. ಸೊ ತೋರಿಸ್ತೀನಿ ಯಾವ ಥರ ಇದನ್ನು ಯೂಸ್ ಮಾಡೋದು ಅಂತ. ಓಕೆ, ಸೊ I think ಇದರಲ್ಲಿ ಎರಡಿದೆ, ಹ್ಞೂ ಎರಡಿದೆ ಗೈಸ್, ಎರಡು ಕೊಟ್ಬಿಟ್ಟವ್ರೆ. ಇದಕ್ಕೆ ನೀವು ನಿಮ್ಮ ಒಂದು ಮೈಕನ್ನು ಪ್ಲೇಸ್ ಮಾಡ್ಕೊಳ್ಳೋದು. ಸೊ ತೋರಿಸ್ತೀನಿ. ಮುಂದೆಗಡೆ hollyland ಅವ್ರದ್ದು ಇದಿದೆ, ಇದನ್ನು ಓಪನ್ ಮಾಡಿಕೊಂಡ್ರೆ ನೀವು ಕತ್ತಿಗೆ ಹಾಕೋಬೋದು ನಿಮಗೆ ಎಳ್ಕೊಂಡು ಆಯಿತಾ. ಎರಡು ಕೊಟ್ಟವ್ರೆ. ಓಕೆ, ಸೊ ಹಿಂದೆಗಡೆ ಮ್ಯಾಗ್ನೆಟ್ ಇದೆ, ಮ್ಯಾಗ್ನೆಟ್ ಯಾಕೆ ಅಂತ ಹೇಳ್ತೀನಿ ನಾನು ನಿಮಗೆ. ಎರಡೂ ಕೂಡ ಕಚ್ಕತೈತೆ, ಹೇಳ್ತೀನಿ ನಾನು ನಿಮ್ಗೆ ಯಾಕೆ ಅಂತ. ಓಕೆ, ಇದನ್ನು ಸೈಡ್ಗೆ ಇಡ್ತೀನಿ. ಇನ್ನೇನಾರ ಆಯಿತಾ ನೋಡೋಣ ಬನ್ನಿ. ಇನ್ನೇನಾರ ಇದ್ದರೆ ಇನ್ನೂ ಇದೆ ಬೇಜಾನು ಒಳಗಡೆ. ಓಕೆ, ಸೊ ಇಲ್ಲಿ ಒಂದು ಕವರ್ ಒಳಗೆ ಏನೋ ಕೊಟ್ಟಿದ್ದಾರೆ. ಓಕೆ, ಈ ಕವರ್ ಒಳಗಡೆ ನಮಗೆ ಕ್ಲಿಪ್ಪು ಸಿಗ್ತಾ ಇದೆ. ಸೊ ನೀವು ನಿಮ್ಮ ಒಂದು hollyland ಮೈಕನ್ನು ಶರ್ಟ್ಗೆ ಏನಾರು ಹಾಕತ್ತೀನಿ ಅಂತಂದರೆ ಎರಡು ಕ್ಲಿಪ್ಗಳನ್ನ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನೀವು ನಿಮ್ಮ ಶರ್ಟ್ಗೆ ನೀವು ಇದನ್ನು ಹಾಕೋಬೋದು. ತೋರಿಸ್ತೀನಿ ಯಾವ ಥರ ಇದನ್ನು ಹಾಕೊಳ್ಳೋದು ಅಂತ. ಇದನ್ನು ಕೂಡ ಸದ್ಯಕ್ಕೆ ಸೈಡ್ಗೆ ಇಡ್ತೀನಿ. ಓಕೆ, ಸೊ ಆ್ಯಂಡ್ ಇದರೊಳಗಡೆ ಇನ್ನೊಂದು ನಮಗೆ three point five M M ಜಾಕ್ದು ಒಂದು ವೈರ್, ಚಿಕ್ಕ ವೈರ್ ಕೊಟ್ಟಿದ್ದಾರೆ. ಇದು ಯಾಕೆ ಅಂತಂದರೆ ನೀವೇನಾದರೂ ಇದನ್ನು ಈ ಒಂದು ಮೈಕನ್ನು ನೀವು ಕ್ಯಾಮ್ರಾ ಕನೆಕ್ಟ್ ಮಾಡ್ತೀರಾ ಅಂತಂದರೆ ಇದು ಯೂಸ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟು ಇಲ್ಲಿ ನಮಗೆ ಒಂದು ಟೈಪ್ ಸಿ ಕೇಬಲ್ ನಮ್ಗೆ ಕೊಟ್ಟಿದ್ದಾರೆ. So U S B to type C cable ಕೊಟ್ಟಿದ್ದಾರೆ. ಯಾಕೆಂತಂದರೆ ನೀವು ನಿಮ್ಮ ಒಂದು ಮೈಕನ್ನು ನೀವು ಚಾರ್ಜ್ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ. ನೋಡಿ, ಇವಾಗ ಈ ಒಂದು ಇದೇನಿದೆ ಆಯಿತಾ, ಇದನ್ನು ನೀವು ಇಲ್ಲಿ ಹಾಕ್ಬಿಟ್ಟು ಈ ಥರ ಹಾಕ್ಬಿಟ್ಟು ಸೊ ನೀವು ಇನ್ನೊಂದು ಎಂಡ್ ಏನಿದೆ U S B type C sorry U S B ಏನೇ ಪೋರ್ಟ್ ಏನಿದೆ ಇದನ್ನು ನೀವು ನಿಮ್ಮ ಒಂದು ಅಡಾಪ್ಟ್ರು, ನಿಮ್ಮ ಒಂದು ಫೋನ್ ಅಡಾಪ್ಟ್ರಿಗೆ ಹಾಕ್ಬಿಟ್ಟು ನೀವು ಇದನ್ನು ನೀವು ಚಾರ್ಜ್ ಮಾಡಬೇಕು. ಓಕೆ, ಸೊ ಬನ್ನಿ ಇವಾಗ ಇದನ್ನು ಯೂಸ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಅಷ್ಟೊತ್ತಿಂದ ಇದ್ರ ಬಗ್ಗೆನೇ ಮಾತಾಡೋದಾಯಿತು. ಸೊ ಈಗ ಒಳಗಡೆ ನೋಡೋಣ ಬನ್ನಿ, mic ಹೇಗಿದೆ, ಟ್ರಾನ್ಸ್ಮಿಟರ್ ಹೇಗಿದೆ ಅಂತ. ಸೊ ಇದನ್ನು ಓಪನ್ ಮಾಡಿಕೊಂಡ್ರೆ ತುಂಬ ಸಿಂಪಲಾಗಿ ಓಪನ್ ಆಗುತ್ತೆ, ಮಾಮೂಲಿ ನಿಮ್ಗೆ ಏರ್ಪೋರ್ಟ್ಸ್ ಟೈಪು. ಸೊ ಇಲ್ಲಿ ನೀವು ನೋಡ್ಬೋದು, ಇದೇ ನಮಗೆ actually real mic. Okay, so ಇದರಿಂದನೇ ನಾವು ಇನ್ನು ಮುಂದೆ ನಾವು ವಾಯ್ಸನ್ನು ರೆಕಾರ್ಡ್ ಮಾಡೋದು. ನೋಡಿ, ಇದು ತುಂಬ ಚಿಕ್ಕದಾಗಿ ಕ್ಯೂಟಾಗಿ ತುಂಬ ಚೆನ್ನಾಗಿದೆ ನೋಡಿ, ಆಯಿತಾ. ಹಿಂದೆಗಡೆ ಒಂದು ಮ್ಯಾಗ್ನೆಟ್ ಕೊಟ್ಟಿದ್ದಾರೆ. ಇದ್ಯಾಕೆ ಅಂತಂದರೆ ಶರ್ಟ್ಗೆ ಹಾಕೊಳ್ಳೋಕ್ಕೆ. ಹೇಳ್ತೀನಿ ಹೆಂಗೆ ಅದನ್ನು ಹಾಕೊಳ್ಳೋದು ಅಂತ. ನೋಡಿ, ಇಲ್ಲಿ ಮೇಲ್ಗಡೆ ಒಂದು ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಇದನ್ನು ಕಿತ್ತಾಕ್ತೀನಿ ಫಸ್ಟು. ಕಿತ್ತಾಕಿದ ಮೇಲೆ ಮುಗೀತು. ಸೊ ನೆಕ್ಸ್ಟು ಇನ್ನೇನು ಕೆಲಸ ಶುರು ಮಾಡ್ಕೋಬೋದು ಕಿತ್ತಾಕಿದ ಮೇಲೆ. ನೋಡಿ, ಈ ಥರದ್ದು ಎರಡೂ ಇದೆ. ಸೊ ಎರಡನ್ನೂ ಕೂಡ ನಾನಿಲ್ಲಿ ಕೆಳಗಡೆ ಇಟ್ಕೋತೀನಿ. ಸೊ ಇಲ್ಲಿ ಒಂದು ಇಟ್ಟಿದ್ದೀನಿ, ಇನ್ನೊಂದು ಇಲ್ಲಿದೆ. ಸೊ ಇದನ್ನು ಕೂಡ ಓಪನ್ ಮಾಡಿ ಇಲ್ಲಿ ಇಡ್ತೀನಿ. ಸೊ ನೋಡಿ, ತುಂಬ ಚಿಕ್ಕದು ಎರಡೂ ಕೂಡ. ಆ್ಯಂಡ್ ಇವೆರಡೂ ಕೂಡ mic ಆಯಿತಾ. ಸೊ ಇದರಲ್ಲೇ ನಿಮ್ಮ ಒಂದು ವಾಯ್ಸು ರೆಕಾರ್ಡ್ ಆಗುವಂಥದ್ದು ಇದು. ಸೊ ಇದರಲ್ಲಿ hollyland ಅವ್ರದ್ದು ಲೋಗೋ ಇದೆ. ಆ್ಯಂಡ್ ಇದನ್ನು ನೀವು ತಿರುಗಿಸ್ಬೋದು, ನೀವು ವಾಯ್ಸನ್ನು ಕಂಟ್ರೋಲ್ ಮಾಡ್ಬೋದು, ಎಷ್ಟು ಸೌಂಡ್ ಬೇಕೋ ಅಷ್ಟು ನೀವು ಇದು ಮಾಡ್ಕೋಬೋದು, ಆಯಿತಾ. ಸೊ ಆ್ಯಂಡ್ ಇದಕ್ಕೊಂದು ಕ್ಲಿಪ್ ಇದೆ, ಈ ಹಿಂದೆಗಡೆ ಈ ಥರದ್ದೊಂದು ಕ್ಲಿಪ್ ಇದೆ. ಸೊ ಇದನ್ನು ನೀವು ಯೂಸ್ ಮಾಡ್ಕೊಂಡು ಎಲ್ಲಾದರೂ ಹಾಕೋಬೋದು. ಕ್ಯಾಮ್ರಾಗೆ ಹಾಕ್ತೀನಿ ಅಂತಂದರೆ ಕ್ಯಾಮ್ರಾಗೂ ನೀವು ಪ್ಲೇಸ್ ಮಾಡ್ಬೋದು, ಆಯಿತಾ. ಸೊ ಇಲ್ಲಿ <clears throat> ನೋಡಿ, ಈ ಈ ಸೈಡು ನಿಮಗೆ ಪವರ್ ಆನು ಮತ್ತು ಎಮ್ ಅಂತ ಕೊಟ್ಟಿದ್ದಾರೆ, ಮತ್ತು ಇಲ್ಲೊಂದು ಪೋರ್ಟ್ ಕೊಟ್ಟಿದ್ದಾರೆ. ಸೊ ಈ ಕಡೆ ಒಂದು three point five M M jack ಕೊಟ್ಟಿದ್ದಾರೆ. ಸೊ ಫಸ್ಟ್ ಆಫ್ ಆಲ್ ಇದರಲ್ಲಿ ನಿಮಗೆ ಇದನ್ನು ನೀವು ಮೊಬೈಲ್ಗೆ ಹೆಂಗೆ ಕನೆಕ್ಟ್ ಮಾಡೋದು ಅನ್ನೋದನ್ನು ಇವಾಗ ನಾವು ನೋಡೋಣ ಬನ್ನಿ. ನೋಡಿ ಗೈಸ್, ಇವಾಗ ನಾನು ನಿಮಗೆ ಕನೆಕ್ಷನ್ ಮಾಡೋದನ್ನು ತೋರಿಸ್ತೀನಿ. ನಿಮ್ಮೊಂದು ಮೊಬೈಲ್ಗೆ ನೀವು ಇದನ್ನು ಕನೆಕ್ಟ್ ಮಾಡಬೇಕು ಅಂತಂದರೆ ಸೊ ತುಂಬ ಸಿಂಪಲ್ಲು. ಈ ಒಂದು ಟೈಪ್ ಸಿ ಪೋರ್ಟನ್ನು ತಗೊಳ್ಳಿ. ಇದನ್ನು ತಗೊಂಡು ನಿಮ್ಮ ಒಂದು ಮೊಬೈಲಲ್ಲಿ ಸೊ ಜಸ್ಟ್ ಇದನ್ನು ಈ ಥರ ಹಾಕಿ ಈ ಒಂದು ಪೋರ್ಟ್ಗೆ, ಆಯಿತಾ. ಸೊ ಇದನ್ನು ಹಾಕಿದ ಮೇಲೆ ಇಲ್ಲಿ ಒಂದು ಲೈಟ್ ಇಂಡಿಕೇಶನ್ ಬರುತ್ತೆ. ಸೊ ಈ ಥರ ಈಗ ನಿಮಗೆ ಪೇರಿಂಗ್ ಸ್ಟಾರ್ಟ್ ಆಗಿದೆ. ಸೊ ಇವಾಗ ನೀವೇನು ಮಾಡಿ ಅಂತಂದರೆ ನಿಮ್ಮ ಒಂದು ಮೈಕನ್ನು ಎತ್ಕೊಳ್ಳಿ ಈ ಥರದ್ದು. ಇದನ್ನು ಎತ್ಕೊಂಡು ಇಲ್ಲಿ ಒಂದು ಹಳದಿ ಕಲರ್ ಬಟನ್ ಇದೆ. ಸೊ ಇದನ್ನು ಜಸ್ಟು ಪ್ರೆಸ್ ಮಾಡಿ.
ಪ್ರೆಸ್ ಮಾಡಿದಾಗ ಓಕೆ, ಸೊ ನಿಮಗೆ ಇದು ಆಟೋಮೆಟಿಕಲಿ ಪೇರ್ ಆಗುತ್ತೆ. ಸೊ ನೀವು ಇವಾಗ ನೋಡ್ಬೋದು, ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಇಲ್ಲಿ ನಿಮಗೆ ಒಂದು ಬ್ಲೂ ಕಲರ್ ಲೈನ್ ಬರುತ್ತೆ, ಅದು ಸ್ಟಾಪ್ ಆಗುತ್ತೆ ಲೈನ್ ಬಂದು. ಸೊ ಈಗ ನಿಮಗೆ ಪೇರ್ ಆಗಿದೆ ಅಂತ ಅರ್ಥ. ಒಂದು ಇನ್ನೊಂದು ಮಿಣಕ ಮಿಣಕ ಅಂತ ಐತೆ. ಇನ್ನೊಂದು ಯಾಕೆ ಮಿಣಕ ಮಿಣಕ ಅಂತ ಐತೆ ಅಂತಂದರೆ ಇನ್ನೊಂದು ನಾನು ಆನ್ ಮಾಡಿಲ್ಲ. ಸೊ ನೋಡಿ, ಇದು ಇನ್ನೊಂದು ಆಯಿತಾ. ಇದನ್ನು ಕೂಡ ಆನ್ ಮಾಡ್ತು ಅಂತಂದರೆ ಈ ಮಿಣಕ ಮಿಣಕ ಅಂತ ಐತಲ್ಲ, ಎರಡು ಒಂದು ಆಯಿತಾ, ಅದು ಕೂಡ ಸ್ಟಾಪ್ ಆಗುತ್ತೆ. ನೋಡಿ, ಈಗ ನಾನು ಇಲ್ಲಿ ಯೆಲ್ಲೋ ಕಲರ್ದೊಂದು ಬಟನ್ ಇದೆ. ಸೊ ಜಸ್ಟ್ ಇದನ್ನು ಪ್ರೆಸ್ ಮಾಡಿ ಇಟ್ಕೋಬೇಕು. ಪ್ರೆಸ್ ಮಾಡಿ ಇಟ್ಕೊಂಡಾಗ ಇಲ್ಲಿ ಬ್ಲೂ ಕಲರ್ ಬರುತ್ತೆ. ಓಕೆ, ಸೊ ಈಗ ಆಟೋಮೆಟಿಕಲಿ ಅದು ಇದು ಕೂಡ ಪೇರ್ ಆಗುತ್ತೆ ಆಯಿತಾ. ಸೊ ನೋಡಿ, ಈಗ ಪೇರ್ ಆಯಿತು. ಈಗ ಇಲ್ಲಿ ಮಿಣಕ ಮಿಣಕ ಅಂತಿತ್ತಲ್ಲ, ಈ ಮಿಣಕ ಮಿಣಕ ಸ್ಟಾಪ್ ಆಗುತ್ತೆ. ಅಂದರೆ ಈಗ ಇದು mic ಪೇರ್ ಆಗೈತೆ. ಈಗ ಇದನ್ನು ನೀವು ಈ ಒಂದು ಮೈಕನ್ನು ನೀವು ಯೂಸ್ ಮಾಡ್ಬೋದು. ಸೊ ನಾನು ನಿಮಗೆ ಇದರ ಆಡಿಯೋ ಕ್ವಾಲಿಟಿನ ನಾನು ನಿಮಗೆ ತೋರಿಸ್ತೀನಿ. ಈ ಥರ ನೀವು ಫೋನಿಗೆ ನೀವು ಆರಾಮಾಗಿ ಕನೆಕ್ಟ್ ಮಾಡ್ಕೋಬೋದು. ನೋಡಿ, ಇದನ್ನು ನಾನು ತಗೊಂಡು ಶರ್ಟ್ಗೆ ಹಾಕೋತಾ ಇದ್ದೀನಿ. ಸೊ ಓಕೆ, ಸೊ ಈಗ ನಾನು ಇಲ್ಲಿ ಶರ್ಟ್ಗೆ ಹಾಕ್ಕೊಂಡಿದ್ದೀನಿ. ಸೊ ಇದರ ಒಂದು ವಾಯ್ಸ್ ಕ್ವಾಲಿಟಿನ ಇವಾಗ ನಾವು ನೋಡೋಣ ಬನ್ನಿ. ಇದು mic ಯಾವ ಥರ ಕ್ವಾಲಿಟಿ ಕೊಡುತ್ತೆ ಅನ್ನೋದನ್ನ ಇವಾಗ ನಾವು ಚೆಕ್ ಮಾಡೋಣ.
ಓಕೆ ಗೈಸ್, ಸೊ ಇವಾಗ ನೀವು ಏನು ವಾಯ್ಸ್ ಕ್ವಾಲಿಟಿ ಕೇಳ್ತಾ ಇದ್ದೀರಾ, ಈ ಒಂದು ಮೈಕಿಂದ ಕೇಳ್ತಾ ಇದ್ದೀರಾ, ಕ್ವಾಲಿಟಿ ಹೇಗಿದೆ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ಇದರಲ್ಲಿ ಒಂದು ನಾಯ್ಸ್ ಕ್ಯಾನ್ಸಲೇಷನ್ ಆಪ್ಷನ್ನು ಕೂಡ ಇದೆ. ಸೊ ಈಗ ಇದು ಬ್ಲೂ ಕಲರಲ್ಲಿದೆ, ಇಲ್ಲಿ ನಮಗೆ ಯೆಲ್ಲೋ ಕಲರ್ದೊಂದು ಬಟನ್ ಇದೆಯಲ್ಲ, ಇಲ್ಲಿ ಒಂದು ಸಲ ನಾವು ಪ್ರೆಸ್ನ ಮಾಡ್ತು ಅಂತಂದರೆ ಇದು ಗ್ರೀನ್ ಆಗುತ್ತೆ ಆಯಿತಾ. ಸೊ ಈಗ ನಾನು ಪ್ರೆಸ್ ಮಾಡಿದೆ, ಗ್ರೀನ್ ಆಯಿತು. ಗ್ರೀನ್ ಆದ ತಕ್ಷಣ ಈ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗುತ್ತೆ. ಅಕ್ಕಪಕ್ಕ ಸರೌಂಡಿಂಗ್ಸ್ ಏನಾದರೂ ನಿಮಗೆ ಸೌಂಡ್ ಇತ್ತು ಅಂತಂದರೆ, ಟ್ರಾಫಿಕ್ದು ಅದು ಇದು ಅಂತಂದರೆ ಅದು ಕೂಡ ಕಂಟ್ರೋಲ್ ಆಗಿ ನಿಮಗೆ ಕೇಳಿಸುತ್ತೆ. ಇವಾಗ ಈಗ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡಿದ್ದೀನಿ, ವಾಯ್ಸ್ ಕ್ವಾಲಿಟಿ ನೀವು ಡಿಫ್ರೆನ್ಸ್ ನೀವು ನೋಡ್ಬೋದು, ಅಕ್ಕಪಕ್ಕ ಸೌಂಡ್ಸ್ಗಳು ಕೂಡ ಕಮ್ಮಿ ಆಗಿರುತ್ತೆ. ಈಗ ನಾಯ್ಸ್ ಕ್ಯಾನ್ಸಲೇಷನ್ ಕ್ಯಾನ್ಸಲ್ ಮಾಡಬೇಕು ಅಂತಂದರೆ ಮತ್ತೆ ಅದನ್ನು ನೀವು ಒತ್ತು ಅಂತಂದರೆ ಸೊ ನಿಮಗೆ ಅದು ಕ್ಯಾನ್ಸಲ್ ಆಗುತ್ತೆ. ಸೊ ವಾಯ್ಸ್ ಕ್ವಾಲಿಟಿ ಹೇಗಿದೆ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಒಂದು mic ದು ತುಂಬ ಚೆನ್ನಾಗಿದೆ. ಸೊ ನಿಮಗೆ vlog ಮಾಡೋದಕ್ಕಂತೂ ತುಂಬ ಹೆಲ್ಪ್ ಆಗುತ್ತೆ.
ಸೊ ಇದು ಚಾರ್ಜ್ ಹೇಗಿದೆ, ಏನು ಕತೆ ಅನ್ನೋದನ್ನ ನೋಡಬೇಕು ಅಂತಂದರೆ, ಸೊ ಜಸ್ಟ್ ಈ ಥರ ಓಪನ್ ಮಾಡಿದಾಗ ನಿಮ್ಗೆ ಇಲ್ಲಿ ಒಂದು ಲೈಟ್ ಬ್ಲಿಂಕ್ ಆಗುತ್ತೆ. ನಾಲ್ಕು ಲೈಟು ಬ್ಲಿಂಕ್ ಆಗಿದೆ ಅಂತಂದರೆ ಸೊ ಫುಲ್ಲು ಚಾರ್ಜ್ ಇದೆ ಅಂತ. ಚಾರ್ಜ್ ಇಲ್ಲ ಅಂತಂದರೆ ಇದನ್ನು ನೀವು ಆದಷ್ಟು ಚಾರ್ಜ್ ಮಾಡಿ, ಅರ್ಥ ಆಯ್ತಾ? ಸೊ ಚಾರ್ಜ್ ಮಾಡಿದ್ರೆ ಸೊ ನೀವು ಮೈಕನ್ನು ಯೂಸ್ ಮಾಡ್ಬೋದು. ಈಗ ನೀವು ಈ ಒಂದು ಮೈಕ್ಗಳನ್ನ ನೀವು ಹೆಂಗೆ ಚಾರ್ಜ್ ಮಾಡೋದು ಅಂತಂದರೆ ತುಂಬ ಸಿಂಪಲ್ಲು. ನೋಡಿ, ಫಸ್ಟ್ ಆಫ್ ಆಲ್ ಇಲ್ಲಿ ಸ್ಟಿಕ್ಕರ್ಸ್ಗಳಿರುತ್ತಲ್ಲ, ಇದನ್ನೆಲ್ಲ ಜಸ್ಟ್ ಓಪನ್ ಮಾಡಿಬಿಡಿ ಆಯಿತಾ. ಈ ಥರ ಓಪನ್ ಮಾಡಿ ನೋಡಿ, ಇದನ್ನು ಓಪನ್ ಮಾಡ್ತೀನಿ. ಸ್ಟಿಕ್ಕರ್ಸ್ನ ಓಪನ್ ಮಾಡಿ. ಸೊ ಇಲ್ಲಿ ಕೆಳಗಡೆ ನಿಮಗೆ ಮೂರು ಪಾಯಿಂಟ್ ಇದೆ ನೋಡಿ. ಸೊ ಇದು ನಿಮಗೆ ಚಾರ್ಜಿಂಗ್ ಪೋರ್ಟು. ಪ್ಲೇಸ್ ಮಾಡ್ತು ಅಂತಂದರೆ ಸೊ ಅಲ್ಲಿ ನಿಮಗೆ ಇದು ಚಾರ್ಜ್ ಆಗ್ತಾ ಇರುತ್ತೆ. ಸೊ ಅದೇ ಥರ ಇದನ್ನು ಅಷ್ಟೇ, ಇದನ್ನು ಹಿಂಗೆ ಪ್ಲೇಸ್ ಮಾಡಿದ್ರೆ ಈಗ ನಿಮ್ಮ ಒಂದು mic ಚಾರ್ಜ್ ಆಗ್ತಾ ಇರುತ್ತೆ. ಅದೇ ಥರ ನೀವು ಏನಾದರೂ ಕ್ಯಾಮ್ರಾದಲ್ಲಿ ಏನಾದರೂ ನೀವು ರೆಕಾರ್ಡ್ ಮಾಡಬೇಕು ಅಂತಂದರೆ ನೀವು ಇದನ್ನು ಆನ್ ಮಾಡಬೇಕಾಗತ್ತೆ.
ಆಯಿತಾ. ಇಲ್ಲಿಗೆ ಒಂದು ಪವರ್ ಬಟನ್ ಇದೆ ನೋಡಿ, ಇದನ್ನು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಇದು ಕೂಡ ಆನ್ ಆಗುತ್ತೆ. ಆವಾಗ ನೀವು ಕ್ಯಾಮ್ರಾದಲ್ಲೂ ಕೂಡ ನೀವು ರೆಕಾರ್ಡ್ ಮಾಡ್ಬೋದು. ಕ್ಯಾಮ್ರಾದಲ್ಲಿ ಯೂಸ್ ಮಾಡಬೇಕು ಅಂತಂದರೆ ಮಾತ್ರ ಇದನ್ನು ಯೂಸ್ ಮಾಡಿ, ಇಲ್ಲ ಅಂತಂದರೆ ಇದೇನು ನೆಸೆಸಿಟಿ ಇಲ್ಲ. ಸೊ ಇದು ಬೇಡ ಅಂತಂದರೆ ಸೊ ನೀವು ಆರಾಮಾಗಿ ಇದನ್ನು ಕೂಡ ಅಷ್ಟೇ, ಇದು ಅಷ್ಟೇ ಪೋರ್ಟು ನೀವು ಇಲ್ಲಿ ಕೀಳಬೇಕು. ಇದು ಕೀಳದೆ ಆಗ್ತು ಅಂತಂದರೆ ಚಾರ್ಜ್ ಆಗಲ್ಲ. ಓಕೆ, ಇದು ಕಿತ್ ಕಿತ್ತಿರಬೇಕು, ನೋಡ್ಕೊಳ್ಳಿ, ಇದು ಮರಿಬೇಡಿ, ಕಿತ್ಕೊಳ್ಳಿ, ಪ್ಲೇಸ್ ಮಾಡಬೇಕು ಆಯಿತಾ. ಸೊ ಈಗ ಇದು ಚಾರ್ಜ್ ಆಗುತ್ತೆ. ಸೊ ಇನ್ನು ಇವರು ಕೊಟ್ಟಿರುವಂಥ ನೆಕ್ಲೆಸ್ ಬಗ್ಗೆ ನೋಡೋಣ ಬನ್ನಿ. ಈ ನೆಕ್ಲೆಸ್ ಏನು ಕೊಟ್ಟವ್ರೆ ಅಂತಂದರೆ, ಸೊ ಇಲ್ಲೊಂದು ಟೈಅಪ್ ಮಾಡಿದ್ದಾರೆ. ಸೊ ಫಸ್ಟು ಅದನ್ನು ಓಪನ್ ಮಾಡ್ಕೊಳ್ಳಿ ಆಯಿತಾ. ಈಗ ನಾನು ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಆಯ್ತು ಇವಾಗ. ಸೊ ಇಲ್ಲಿ ನೆಕ್ಲೆಸ್ ಬಂತು. ಸೊ ನಿಮ್ಮದು ಸೈಜ್ ಎಷ್ಟು ಬೇಕು ಕತ್ತಿಗೆ ಅಷ್ಟು ಸೈಜ್ ಇದನ್ನು ಮಾಡ್ಕೊಳ್ಳಿ ಆಯಿತಾ. ಇದನ್ನು ಮಾಡಿಕೊಂಡು ತುಂಬ ಸಿಂಪಲ್, ಏನಿಲ್ಲ, ನಿಮ್ಮದು ಇದಿರುತ್ತಲ್ಲ mic, ಆ ಮೈಕನ್ನು ಈ ಥರ ತಗೊಳ್ಳಿ ಆಯಿತಾ. ಇದನ್ನು ಈ ಥರ ತಗೊಳ್ಳಿ. ಇದನ್ನು ಇದನ್ನು ನೀವು ತಗೊಬಿಟ್ಟು ಹಿಂದೆಗಡೆದೊಂದು ಮ್ಯಾಗ್ನೆಟ್ ಕೊಟ್ಟಿರ್ತಾರೆ, ಈ ಮ್ಯಾಗ್ನೆಟ್ನ ಜಸ್ಟ್ ಓಪನ್ ಮಾಡ್ಕೊಳ್ಳಿ ಆಯಿತಾ. ಈ ಮ್ಯಾಗ್ನೆಟ್ ಓಪನ್ ಮಾಡ್ಕೊಳ್ಳಿ, ಸೈಡ್ಗಿಡಿ ಅದನ್ನು ಓಪನ್ ಮಾಡಿಬಿಟ್ಟು ಇಲ್ಲಿ ಹಿಂದೆಗಡೆ ಈ ಒಂದು hollyland ಅವ್ರದ್ದು ಲೋಗೋ ಐತಲ್ಲ, ಇದ್ರ ಹಿಂದೆಗಡೆ ತಂದ್ಬಿಟ್ಟು ಇಲ್ಲಿ ಜಸ್ಟ್ ಇದು ಮಾಡಿ. ಈಗ ನಿಮಗೆ mic ನೆಕ್ಲೆಸ್ ಆಗುತ್ತೆ. ಈಗ ನೀವು ಕತ್ತಿಗೆ ಹಾಕೊಂಡು ಮಾತಾಡಿದ್ರೆ ನಿಮ್ಮ ವಾಯ್ಸು ರೆಕಾರ್ಡ್ ಆಗುತ್ತೆ. ಸೊ ಇನ್ನು ನೀವು ಈ ಮೈಕನ್ನು ನೀವು ಶರ್ಟ್ ಗೇಟ್ಗೆ ಹಾಕೊಂಡು ವಿಡಿಯೋ ಮಾಡಬೇಕು ಅಂತಂದರೆ ತುಂಬ ಸಿಂಪಲ್ಲು ನೋಡಿ. ಇದೊಂದು ಮ್ಯಾಗ್ನೆಟ್ ಐತಲ್ಲ, ಅವ್ರ ಹಿಂದೆಗಡೆ ನೆಂಟ್ಗಳ ಒಂದು ಕೊಟ್ಟಿರ್ತಾರೆ, ಇದನ್ನು ತಗೊಳ್ಳಿ ಆಯಿತಾ. ಇದನ್ನು ತಗೊಂಡು ನಿಮ್ಮ ಶರ್ಟು ಎಲ್ಲ ಹಾಕ್ತೀರಾ ಅಲ್ಲಿ ಹಿಂದೆಗಡೆ, ಸೊ ಜಸ್ಟ್ ಇದನ್ನು ಹಿಂಗೆ ಹಿಡ್ಕೊಳ್ಳಿ ಆಯಿತಾ. ಒಂದು ಸೈಡ್ ಹಿಂಗೆ ಹಿಡ್ಕೊಂಡು, ನಾನು ಸುಮ್ಮನೆ ಕೆಳಗಡೆ ತೋರಿಸ್ತವನ್ ಗೈಸ್ ಆಯಿತಾ. ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಹಾಕೊಳ್ಳಿ, ಕಾಲರ್ ಹತ್ರ ಹಾಕೊಳ್ಳಿ. ಇದು ಬ್ಯಾಕ್ ಸೈಡ್ hollyland ಅವ್ರದ್ದು ಈ ಥರದ್ದು ಲೋಗೋ ಐತಲ್ಲ, ಇದ್ರ ಹಿಂದೆಗಡೆ ಮ್ಯಾಗ್ನೆಟ್ ಇರುತ್ತೆ. ಸೊ ಜಸ್ಟ್ ಇಲ್ಲಿ ತಂದು ಪ್ಲೇಸ್ ಮಾಡಿದ್ರೆ ಇಲ್ಲಿ ಕಚ್ಕೊಳ್ಳುತ್ತೆ ನೋಡಿ, ಟೀ ಶರ್ಟು ಕಚ್ಕತ್ತು ಆಯಿತಾ. ಇವಾಗ ನೀವು ರೆಕಾರ್ಡ್ ಮಾಡ್ಕೊಂಡು ಹೋಗ್ಬೋದು, ಈ ಥರ ಕಚ್ಕೊಂಡಿರುತ್ತೆ. ಆ್ಯಂಡ್ ಅದೇ ಥರ ಅವರು ಕ್ಲಿಪ್ಪನ್ನು ಕೂಡ ಕೊಟ್ಟಿದ್ದಾರೆ. ಸೊ ನಾನು ನಿಮಗೆ ತೋರಿಸಿದ್ನಲ್ಲ, ಈ ಕ್ಲಿಪ್ಪು ಬೇಕು ಅಂತಂದರೆ ನೀವು ಸ್ಟಾರ್ಟಿಂಗ್ ಓಪನ್ ಮಾಡಬೇಕಾದ್ರೆ ಎಲ್ಲರೂ ಹಾಕ್ಬೋದು ಅಂತ. ಇದಕ್ಕೂ ಅಷ್ಟೇ. ಸೊ ಇದನ್ನು ನಿಮ್ಮ ಮೈಕನ್ನ ತಂದು ಈ ಥರ ಇಡ್ತು ಅಂತಂದರೆ ನಿಮಗೆ ಕ್ಲಿಪ್ ಅಟ್ಯಾಚ್ ಆಗುತ್ತೆ. ಸೊ ಇದನ್ನು ನಿಮ್ಮ ಶರ್ಟ್ಗೆ ಎಲ್ಲಿ ಬೇಕಲ್ಲಿ ಈ ಥರ ಜಸ್ಟ್ ಓಪನ್ ಮಾಡಿಬಿಟ್ಟು ನೀವು ಹಾಕೋಬೋದು. ಸೊ ಈಗ ಇದಕ್ಕೆ ನಾವು ಸ್ಟಿಕ್ಕರ್ನ ಹಾಕೋಣ ಬನ್ನಿ. ಸೊ ಅವ್ರು ಕೊಟ್ಟಿರ್ತಾರಲ್ಲ ಸ್ಟಿಕ್ಕರ್ಸು, ಅದರಲ್ಲಿ ನಿಮ್ಗೆ ಯಾವ್ದು ಬೇಕಾದನ್ನು ಹಾಕೋಬೋದು ಬೇಕು ಅಂತಂದರೆ. ಸೊ ನಾನಿಲ್ಲಿ ಒಂದು ಬ್ಲ್ಯಾಕ್ ಕಲರ್ ಸ್ಟಿಕ್ಕರ್ ಇದೆಯಲ್ಲ, ಇದನ್ನೇ ಹಾಕೋಣ ಅಂತ ಇದ್ದೀನಿ. ಅದಕ್ಕೋಸ್ಕರ ಇದನ್ನು ಓಪನ್ ಮಾಡ್ಕೊಳ್ತೀನಿ. ಸ್ಟಿಕ್ಕರ್ ಯಾವುದಾದ್ರೂ ಒಂದನ್ನು ನೋಡಿ, ಈ ಥರ ಬರುತ್ತೆ ಸ್ಟಿಕ್ಕರು. ಎಡ್ಕೊಳ್ಳಿ, ಎಡ್ಕೊಂಡು ಸೊ ಇದರ ಒಂದು ಇದನ್ನು ನೋಡ್ಕೊಂಡು, ಶೇಪನ್ನು ನೋಡ್ಕೊಂಡು, ಸೊ ಜಸ್ಟ್ ನೀವು ಅಲ್ಲಿ ಇದನ್ನು ಪ್ಲೇಸ್ ಮಾಡಬೇಕಷ್ಟೆ. ಸೊ ನೋಡಿ, ಈಗ ನಾನು ನೀಟಾಗಿ ಹಾಕ್ತಾಯಿದ್ದೀನಿ ಇಷ್ಟ ಈ ಥರ ಹಾಕಿ. ಸೊ ಇದನ್ನು ಜಸ್ಟು ಈ ಥರ ಅಮ್ಕಿದ್ರೆ ನೀವು ನೋಡ್ಬೋದು, ಆ ಒಂದು ಇದೇನಿತ್ತು ಅವ್ರದ್ದು ಲೋಗೋ ಅದು ಮಾಯ ಆಯಿತು.
ಆಯಿತಾ? ಸೊ ಈ ಥರ ನಿಮಗೆ ಸ್ಟಿಕ್ಕರ್ಸ್ಗಳು ಯಾವುದು ಯಾವ್ದು ಬೇಕು, ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ನೀವು ಈ ಥರ ನಿಮಗೆ ಹಾಕೋಬೋದು ನಿಮ್ಮ ಒಂದು mic ಮೇಲ್ಗಡೆ. ಸೊ ಒಟ್ಟಿನಲ್ಲಿ ಈ ಒಂದು mic ಏನಿದೆ, ಸೊ ಇದು ಬೆಸ್ಟ್ mic ನನಗನ್ಸೋ ಪ್ರಕಾರ. ನೀವು ರೀಸೆಂಟ್ ಟೈಮಲ್ಲಿ ನೀವೇನಾದರೂ vlog ಮಾಡೋಕ್ಕೆ ಮತ್ತು ಇಂಟರ್ವ್ಯೂಗೂ ಕೂಡ ತುಂಬ ಉಪಯೋಗ ಆಗುತ್ತೆ ಇದು. ಸೇಮು ನೀವು ಅಲ್ಲೇ ದೂರ ಕೂತ್ಕೊಂಡು ಆರಾಮಾಗಿ ಇಂಟರ್ವ್ಯೂ ಕೂಡ ಮಾಡ್ಕೋಬೋದು. ಸೊ ಅಟ್ ಪ್ರೆಸೆಂಟ್ ಇವಾಗ ತುಂಬ ಟ್ರೆಂಡಿಂಗಲ್ಲಿರೋದು ಈ ಒಂದು mic. ಸೊ ಇಂಟ್ರೆಸ್ಟ್ ಇರೋರು ತಗೊಳ್ಳಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ. ಸೊ ಇದಿಷ್ಟು ಇವತ್ತಿನ ಒಂದು video guys. So thank you so much video ನೋಡಿದ್ದಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಲವ್ you all guys.